ಜಿಲ್ಲಾ ಪಂಚಾಯತ್ ಬೆಳಗಾವಿ ಮೀನುಗಾರಿಕೆ ಇಲಾಖೆಯ ಎನ್ ಎಫ್ ಡಿ ಬಿ ಮತ್ತು ಎಸ್ ಸಿ ಎಸ್ ಪಿ ಕೃಷಿಕರಿಗೆ ಮೀನು ಸಾಕಣೆ ತರಬೇತಿ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದ್ದು, ವಸಂತ ಜಿ ಹೆಗಡೆ, ಮೀನುಗಾರಿಕೆ ಉಪನಿರ್ದೇಶಕರು, ಬೆಳಗಾವಿ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಚಿಕ್ಕೋಡಿಯ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಯೋಜನೆಗಳ ಬಗ್ಗೆ ಶ್ರೀಶೈಲ ಗಂಗನಹಳ್ಳಿ, ಆದರ್ಶ ಎಸ್ಎಚ್ ವಿಜ್ಞಾನಿಗಳು ತುಕ್ಕಾನಟ್ಟಿ ಮತ್ತು ವಸಂತ ಹೆಗಡೆ, ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರು, ಬೆಳಗಾವಿ ಇವರುಗಳು ಮಾತನಾಡುತ್ತಾ, ಮೀನುಗಾರಿಕೆ ಸಾಕಾಣಿಕೆಯಿಂದ ಕೃಷಿಕರು ಯಾವ ರೀತಿಯಾಗಿ ಉತ್ಪನ್ನವನ್ನು ಹೆಚ್ಚು ಹೆಚ್ಚಾಗಿ ಮಾಡಿಕೊಳ್ಳಬಹುದು, ಇದರ ಬಗ್ಗೆ ಸೂಕ್ತವಾಗಿ ಮಾಹಿತಿ ನೀಡಿದರು. ಇನ್ನು ಮೀನು ಸಾಕಾಣಿಕೆ ಕೃಷಿಕರಿಗೆ ಸರ್ಕಾರದಿಂದ ಬರತಕ್ಕಂತಹ ಸವಲತ್ತುಗಳು ಯಾವ ರೀತಿಯಾಗಿ ಪಡೆದುಕೊಳ್ಳಬೇಕು, ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಇದರ ಬಗ್ಗೆ ಮಾಹಿತಿಗಳನ್ನು ತೆಗೆದುಕೊಂಡು ಇದರ ಲಾಭವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಾಶಪ್ಪ ಗುಡೇನವರ್, ವಿಠಲ್ ಮದರ್ ಸೇರಿದಂತೆ ಅನೇಕರು ಉಪಸ್ಥಿತಿಯಲ್ಲಿ ಅತಿಥಿ ಮತ್ತು ಅಧಿಕಾರಿಗಳ ಸ್ವಾಗತ ಕಾರ್ಯಕ್ರಮ ನೆರವೇರಿಸಲಾಗಿದ್ದು, ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಅಣ್ಣಾಸಾಬ್ ಮಾರುತಿ ಬೋಯಿ, ಅಧ್ಯಕ್ಷರು, ವೇದಗಂಗಾ ಮೀನುಗಾರರ ರೈತ ಉತ್ಪಾದಕರ ಕಂಪನಿ, ಚಿಕ್ಕೋಡಿ, ಆಸಕ್ತಿಯುಳ್ಳ ರೈತರು ತಮ್ಮ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಭೇಟಿಯಾಗಿ ಬೇಕಾಗುವ ದಾಖಲೆಗಳನ್ನು ಪಡೆದುಕೊಂಡು ಇವರಿಗೆ ಭೇಟಿಯಾಗಿ ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಹಾಗೂ ಮೇಕೆ ಸಾಕಾಣಿಕೆ ಬಗ್ಗೆ ಸಾಕಾಣಿಕೆಗಾರರು ಲಾಭ ಪಡೆದುಕೊಳ್ಳಬಹುದು ಎಂಬುದರ ಬಗ್ಗೆ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಮೀನುಗಾರಿಕೆ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಮಹಿಳಾ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂದ್ರೆ ರೆಡಿ ಫುಡ್ ಅನ್ನ ಮಾಡಿ ರಸ್ತೆ ಪಕ್ಕದಲ್ಲಿ ಅಂಗಡಿ ಹಾಕಿ, ನಾವು ಮೊನ್ನೆ ಕಲೆಕ್ಟರ್ ಹತ್ರಕ್ಕೆ ಅದನ್ನೇ ಮಾತಾಡ್ತಾ ಇದ್ವಿ. ಯೋಜನೆದಲ್ಲೂ ಬರ್ತವೆ, ಸಾಮಾನ್ಯದಲ್ಲೂ ಇದೆ. ದಯಮಾಡಿ ಕಚೇರಿಗಳಿಗೆ ಆಗಮಿಸಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಏನೇ ತರಬೇತಿಯ ನಂತರನೂ ಸಹ ಏನೇ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸ್ತೇನೆ.
ಕೋಡಿ, ರಾಯಬಾಗ, ಕಾಗವಾಡ ಅಲ್ಲಿಂದ ಆಗಮಿಸಿರುವಂತಹ ಎಲ್ಲ ರೈತರು ಇದ್ದೀರಿ. ನಿಮ್ಗೆಲ್ಲ ಗೊತ್ತಿದ್ದಂಗೆ ಕೃಷ್ಣ ನದಿ ಇರ್ಬೋದು, ವೇದಗಂಗಾ ಇರ್ಬೋದು, ದೂದಗಂಗಾ ನದಿ ಇರ್ಬೋದು, ಆ ನದಿಗಳು ಇಲ್ಲಿ ಹರಿದು ಹೋಗ್ತವೆ. ಇಲ್ಲಿ ಹೆಚ್ಚಿನವರು ಮೂಲತಃವಾಗಿ ಮೀನುಗಾರರಾಗಿದ್ದಾರೆ. ಅಂದ್ರೆ ಮೀನನ್ನ ಹಿಡಿದು ಜೀವನವನ್ನ ನಡೆಸೋರಾಗಿದ್ದಾರೆ. ನಿಮ್ಗೆ ಗೊತ್ತಿದೆ ಹೋದ ವರ್ಷದಿಂದ ಏನಾಗ್ತಿದೆ ಅಂತ ಹೇಳಿ. ಹೋದ ವರ್ಷ ಬೇಸಿಗೆಯಲ್ಲಿ ನೀರು ಸಂಪೂರ್ಣವಾಗಿ ಕಡಿಮೆಯಾಗಿ ಎಲ್ಲ ಸಣ್ಣ ಸಣ್ಣ ಹೊಂಡಗಳಲ್ಲಿ ಮೀನುಗಳು ಸಿಗಕ್ಕೆ ಶುರುವಾಯಿತು. ಅದನ್ನೆಲ್ಲ ತೆಗೆದು ಅವುಗಳನ್ನು ಹಿಡಿದು ಮಾರಿದ್ರಿಂದಾಗಿ ಏನಾಗಿರ್ಬೋದು, ಅವುಗಳ ಸಂತತಿ ಕಡಿಮೆ ಆಯಿತು. ಮೀನಿನ ಸಂತತಿ ಕಡಿಮೆಯಾಗಿ ಬರುವಂತಹ ವರ್ಷಗಳಲ್ಲಿ ಮೀನಿನ ಉತ್ಪಾದನೆ ಕಡಿಮೆ ಆಗ್ತದೆ. ಈ ವರ್ಷ ಆಲ್ರೆಡಿ ಬೇಸಿಗೆ, ಫೆಬ್ರವರಿ ಕೊನೆಯಲ್ಲೇ ಬೇಸಿಗೆ ಹೇಗಿದೆ ಅಂದ್ರೆ ಮೇ ಅಲ್ಲಿರುವಂತಹ ಬೇಸಿಗೆ ಈಗ ನಾವು ಅನುಭವಿಸ್ತಾ ಇದ್ದೀವಿ. ಈಗ ಏನಾಗ್ತಿದೆ ಅಂದ್ರೆ ಅತ್ಯಂತ ದೊಡ್ಡ ಪೆಟ್ಟು ಬೀಳುತ್ತೆ, ಕರೆಕ್ಟಾ? ಸೊ ಹಾಗಾಗಿ ಏನ್ ಮಾಡ್ಬೇಕು, ನೀವು ಮೂಲತಃವಾಗಿ ನೀವು ಮೀನನ್ನ ಹಿಡಿಯೋರು, ಮೀನಿನ ಜೊತೆ ಬದುಕಿದವರು, ಮೀನಿನಿಂದಾಗಿ ನೀವು ಜೀವನವನ್ನ ಸಾಗಿಸಿದವರು, ಕರೆಕ್ಟಾ? ನೀವು ಏನ್ ಮಾಡ್ಬೇಕು ಅಂದ್ರೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಮೀನು ಕೃಷಿಯನ್ನ ಮಾಡೋದನ್ನ ಕಲಿಬೇಕು, ಮೀನನ್ನ ಸಾಕಾಣಿಕೆ ಮಾಡೋದನ್ನ ಕಲಿಬೇಕು. ಮೀನು ಸಾಕಾಣಿಕೆ ಅಕಸ್ಮಾತ್ ನೀವು ಅದನ್ನ ನಂಬಿ ಅತ್ಯಂತ ಶ್ರದ್ಧೆಯಿಂದ ನೀವು ಮೀನು ಸಾಕಾಣಿಕೆಯನ್ನ ನೀವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಅದು ನಿಮ್ಮನ್ನ ಯಾವತ್ತೂ ಕೈ ಬಿಡುವುದಿಲ್ಲ. ಯಾಕಂದ್ರೆ ಮನುಷ್ಯನ ಕುಲ ಇರುವ ತನಕವೂ ಕೂಡ ಹೇಗೆ.
ಮುಖ್ಯ ಉಪಕಸಬದಲ್ಲಿ ಬರ್ತಕ್ಕಂಥದ್ದು ಮೀನು ಸಾಕಾಣಿಕೆ ಒಂದು ಕಸಬುನು ಬೆನ್ನೆಲುಬು ರೈತರಿಗೋಸ್ಕರ. ಬೇರೆ ಬೇರೆ ರೈತ ಉತ್ಪಾದಕ ರೈತರಿಗೆ ಬೆನ್ನೆಲುಬಾದಂತ ಉಪಕಸಬುಗಳು ಬಹಳ ಅದಾವ್ರಿ. ಅದ್ರಲ್ಲಿ ಈ ಹಂತ ಹಂತವಾಗಿ ಕೆಲವೊಂದು ಸೀಮಿತ ಅಷ್ಟೇ ಮೀನು ಸಾಕಾಣಿಕೆ ಸೀಮಿತವಾಗಿತ್ತು. ಇವಾಗ ಎಲ್ಲಾ ಕ್ಷೇತ್ರದಿಂದನೂ ಎಲ್ಲಾ ಕಡೆನೂ ಮೀನು ಸಾಕಾಣಿಕೆಯಲ್ಲಿ ರೈತರು ತೊಡಗಿಸ್ಕೊಳ್ತಾ ಇದಾರೆ. ಅದಕ್ಕೆ ಒಳ್ಳೆ ಒಳ್ಳೆ ಟೆಕ್ನಾಲಜಿಗಳು ಬಂದಿದಾವೆ, ಅದಕ್ಕೆ ಒಳ್ಳೆ ಒಳ್ಳೆ ಸರ್ಕಾರಿ ಯೋಜನೆಗಳು ಬರ್ತಾ ಇದಾವೆ. ಮತ್ತು KVK ಅವರು ಸಹಾಯ ಮೀನು ಸಾಕಾಣಿಕೆ ಬಹಳ ಅವರು ಉತ್ಪಾದಕ ಬಹಳ ಪ್ರೋತ್ಸಾಹ ಇದೆ. ಅದರಲ್ಲಿ ಸಂಬಂಧಪಟ್ಟಂತದ್ದು ಈ ನಾವು 5 ಜಿಲ್ಲಾದಲ್ಲಿ ಒಂದು 100 ಕಂಪನಿಗಳು ಕಟ್ಟಿದ್ದೇವೆ. ಮೀನು ಸಾಕಾಣಿಕೆ ಮಾಡುವಂತವ್ರನ್ನ ರೈತರ ಉತ್ಪಾದಕರ ಸಂಘಟನೆಯಲ್ಲಿ ಕಂಪನಿಗಳು ಕಟ್ಟಿದ್ದಾರೆ. ಅದರ ಮೀನುಗಾರಿಕೆ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ, ನಮ್ಮ ಕಿಚನ್ ಮೀನು ಸಂಯುಕ್ತ ಆಶ್ರಯದಲ್ಲಿ ಒಂದು ರೈತರ ಉತ್ಪಾದಕರ ಕಂಪನಿ ಕಟ್ಟಿದ್ವಿ. ರೈತರ ಉತ್ಪಾದಕ ಕಂಪನಿ ಯಾಕೆ ಕಟ್ಟಿದ್ರು ಅಂದ್ರೆ, ಮೀನು ಸಾಕಾಣಿಕೆ ಒಂದು ಉಪಕಸಬು ಆದ್ರೂನು ಅದಕ್ಕೆ ಜನ ಯಾಕೋ ಆಸಕ್ತಿ ತೋರ್ಸೋದು ಕಡಿಮೆ. ಸಣ್ಣ ರೈತರು ಇದ್ರೂನು ಸಣ್ಣ ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ, ಬಯೋಫ್ಲೆಕ್ಸ್ ಬಂದಿದಾವ್ರಿ, ಒಳ್ಳೆ ಟೆಕ್ನಾಲಜಿ ಬಂದದ, ಅದನ್ನ ಉಪಯೋಗ ಮಾಡ್ಕೊಂಡು ಮೀನು ಸಾಕಾಣಿಕೆಯಲ್ಲಿ ಮುಂದೆ ಬರ್ತಾ ಇದಾರೆ. ನಮಗ ವಿಷಯ ಒಬ್ಬ ಅನ್ನ ಸಾಬ್ ಸರ್ ಅವರು ಈ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರಿದ್ದಾರೆ. ನನಗೆ ವಿಷಯ ಕೊಟ್ಟಿದ್ದು ಕುರಿ ಮತ್ತು ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಂತ ಕರೆಸಿದ್ದಾರೆ. ನಿಮ್ದು ಮೀನು ಸಾಕಾಣಿಕೆ ಆಗಲೇ ನಿಮ್ಮ ಕೆಲವೊಂದು ಏರಿಯಾ ಸರ್ ಅವರು ಮೀನು ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ಊಟ ಸೆಕ್ಷನ್ ಆದ್ಮೇಲೆ ಒಂದ್ ತಾಸು ನೀವು ಯಾರೋ ಹೆಣ್ಮಕ್ಳು ಮಹಿಳೆಯರ ಮುಖ್ಯ ಘಟಕದಲ್ಲಿ ಮಹಿಳೆಯರು ಬಾಳ್ರಿ. ಕೃಷಿ ಕ್ಷೇತ್ರದಲ್ಲಿ ರೈತಿಗೆ ಹಿಂದ್ ಬೆನ್ನೆಲುಬಾಗಿ ನಿಲ್ಲುವಂತ ಮಹಿಳೆಯರ ಪಾತ್ರ ಬಹಳ ಅದ ರೀ. ಮಹಿಳೆಯರ ಪಾತ್ರ ಯಾಕೆ ಅದ ಅಂದ್ರೆ ನಾನು ಸ್ವಲ್ಪ ಊಟ ಸೆಕ್ಷನ್ ಆದ್ಮೇಲೆ ಒಂದ್ ತಾಸು ಹಾಕೋತೀನಿ, ಸಂಕ್ಷಿಪ್ತವಾಗಿ ನಾನು ಬಂದ ವಿಷಯಗಳು ಹೇಳ್ತೇನೆ. ಇದು ಮೀನು ಸಾಕಾಣಿಕೆ ಜೊತೆ ಜೊತೆ.
ತರಬೇತಿ ಯೋಜನೆಯಡಿಯಲ್ಲಿ ಮೀನು ಕೃಷಿಕರ ತರಬೇತಿ ಕಾರ್ಯಕ್ರಮ ಹಾಗೂ 2023-24ನೇ ಸಾಲಿನ NFDB ವಿಶೇಷ ಘಟಕ ಯೋಜನೆಯಡಿಯಲ್ಲಿ ಅರಿವು ತರಬೇತಿ ಮತ್ತು ಸಾಮರ್ಥ್ಯ ಅಭಿವೃದ್ಧಿ ಕಾರ್ಯಕ್ರಮದ ಒಂದು ದಿನದ ತರಬೇತಿಯನ್ನು ನಾವು ಕೇಂದ್ರ ಕಚೇರಿಗೆ, ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲೇ ಈ NFDP SCPTSP ಯೋಜನೆ ಒಂದ್ 3ರಿಂದ 4 ಜಿಲ್ಲೆಗಳಿಗೆ ಮಾತ್ರ ಒದಗಿಸಿದ್ದಾರೆ. ಅದರಲ್ಲಿ ನಾವು ಹೆಗಡೆ ಸರ್ ಅವರು, ರಂಗನಾಥ್ ಅವರು, ಮಾನ್ಯ ಜಂಟಿ ನಿರ್ದೇಶಕರಿಗೆ ಮತ್ತು ನಿರ್ದೇಶಕರಿಗೆ ನಾವು ಇವನ್ ಸಿಬ್ಬಂದಿ ಇರಲಿಲ್ಲ ಅಂದ್ರೂ ಸರ್ ನಮ್ಮ ಬೆಳಗಾವಿ ಜಿಲ್ಲೆಗೆ ಅವಶ್ಯಕತೆ ಅದ, ಅದರಲ್ಲಿ ಚಿಕ್ಕೋಡಿಗೆ ಅವಶ್ಯಕತೆ ಅದ ಅಂತೇಳಿ ಹೆಗಡೆ ಸರ್ ಎಲ್ಲರೂ ಕೊನೆಯ ಬಳಿಗೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಇದನ್ನು ಗಮನ ಸೆಳೆದು ಇದನ್ನೊಂದು ತರಬೇತಿ ಮಾಡಿ ಅನುದಾನವನ್ನ ಈಗ ಯಾಕಂದ್ರೆ ಆಲ್ರೆಡಿ ಈಗ ಮಾರ್ಚ್ ಹತ್ರ ಕೊನೆಯ ಹಂತ ಬಂದಿದೆ, ಆದ್ರೂ ಅನುದಾನವನ್ನು ತರಿಸೋದ್ರಲ್ಲಿ ಇದರಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಎಲ್ಲ ಸಂಘಟನೆ ಮುಖಂಡರು ಕೂಡ ನಮ್ಮ ಕಚೇರಿಗೆ ಬಂದು ಕೆಲವೊಂದು ಯೋಜನೆ ಬಗ್ಗೆ ನಮಗೆ ವಿನಂತಿಸಿದ್ರು. ಅದಕ್ಕೆ ಪಾರದರ್ಶಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಯೋಜನೆಗಳು ಮೀನುಗಾರರಿಗೆ, ವಿಶೇಷವಾಗಿ SC ST ಮೀನುಗಾರರಿಗೆ ಮತ್ತು ಎಲ್ಲ ಮೀನುಗಾರರಿಗೆ ಮುಟ್ಬೇಕಂತೇಳಿ ನಾವು ಇದೊಂದು ಕಾರ್ಯಕ್ರಮವನ್ನು ಈ ಚಿಕ್ಕೋಡಿ ತಾಲೂಕಿನ ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಮ್ಮಿಕೊಳ್ಳಲಾಗಿದೆ. ಮೊದಲನೇದಾಗಿ ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಇವರೆಲ್ಲ ಮಾತಾಡಿದ್ದಾರೆ. ಮೀನುಗಾರಿಕೆ ಇಲಾಖೆ ಅಂತಂದ್ರೆ ಈಗ ಯಾಕಂತಂದ್ರೆ ತಮಗೆಲ್ಲ ಗೊತ್ತಿದೆ, ಕೃಷಿ ಆಗ್ಲಿ ತೋಟಗಾರಿಕೆ ಇವೆಲ್ಲ ದೊಡ್ಡ ದೊಡ್ಡ ಇಲಾಖೆ ಇದೆ. ಈ ಬರುವ ದಿನಗಳಲ್ಲಿ ಮೀನುಗಾರಿಕೆ ಇಲಾಖೆಯನ್ನು ಒಂದು ಕೇಂದ್ರ ಸರ್ಕಾರ ಆಗ್ಲಿ ಕರ್ನಾಟಕ ಸರ್ಕಾರ ಆಗಲಿ ಮೀನುಗಾರಿಕೆ ಇಲಾಖೆಯನ್ನು ಒಂದು ಸಮಗ್ರ ಕೃಷಿ ಮಾಡಿ ಮೀನುಗಾರಿಕೆ ಇಲಾಖೆಯನ್ನು ಒಂದು ಮುಂದ್ ಬರ್ಬೇಕಂತೇಳಿ ಸರ್ಕಾರವು ಮತ್ತು ಅಧಿಕಾರಿ ಮಟ್ಟದಲ್ಲಿನೂ ಸಾಕಷ್ಟು ಚಿಂತನೆ ನಡೀತಾ ಇದೆ. ಇದು ಯಾಕಂತಂದ್ರೆ ಮೀನುಗಾರಿಕೆ ಅಂದ್ರೆ ಇದನ್ನು ಒಂದು ಆಹಾರ ಉತ್ಪಾದನೆ ಮಾಡ್ತಾ ಇದೆ ಮೀನುಗಾರಿಕೆ ಮೀನನ್ನು ತಾವು ಗೊತ್ತ.
ಇವತ್ತಿನ ದಿನ ಏನು ಮೀನುಗಾರಿಕೆ ಇಲಾಖೆ ಚಿಕ್ಕೋಡಿ ಹಾಗೂ ಜಿಲ್ಲಾ ಪಂಚಾಯತ್ ಬೆಳಗಾವಿ ಸರ್ಕಾರದ ನಿರ್ದೇಶನ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಆಯುಷ್ಮಾನ್ ಶ್ರೀ ವಸಂತ ಹೆಗಡೆ ಸರ್ ಅವರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಈ ಸಂವಿಧಾನದ ನಾಲ್ಕನೇ ಅಂಗವಾಗಿರ್ತಕ್ಕಂತಹ ನನ್ನ ಆತ್ಮೀಯ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ, ಈ ವಿಷಯದಲ್ಲಿ ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಾಗ ನಾನು ಅದನ್ನು ಸದ್ಬಳಕೆ ಆಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮೀನುಗಾರಿಕೆ ಇಲಾಖೆಯಿಂದ ಹಲವಾರು ರೀತಿಯ ಸರ್ಕಾರದ ಯೋಜನೆಗಳಲ್ಲಿ ಫಲಾನುಭವಿ ಆಗಲಿಕ್ಕೆ ತಾವೆಲ್ಲರೂ ಕೂಡ ಪ್ರತಿ ವರ್ಷ ಏನು ಎಲ್ಲರೂ ಅದೇ ರೀತಿ ಅಂತಲ್ಲ, ಎಲ್ಲೋ ಒಂದು ಜಾಗದಲ್ಲಿ ಮಿಸ್ ಆಗ್ತಾ ಇದಾವ, ಅದು ಹಂಗೆ ಆಗಬಾರ್ದು. ಸರ್ಕಾರದ ಹಣವನ್ನ ಸರಿಯಾಗಿ ಸದ್ಬಳಕೆ ಮಾಡ್ತಾ, ಅದರ ಉದ್ದೇಶ ಏನು? ಮೀನುಗಾರಿಕೆ ಇಲಾಖೆಯಿಂದ 1 ಲಕ್ಷ ಉದಾಹರಣೆಗೆ 50,000 ಸಾಲ ಮತ್ತು 50,000 ಸಬ್ಸಿಡಿಯನ್ನು ಕೊಟ್ಟಾಗ ಅದು ಯೂನಿಟ್ ಕ್ರಿಯೇಟ್ ಆಗ್ಬೇಕಂತ ಹೇಳಿ ಮೀನನ್ನ ಉತ್ಪಾದನೆ ಮಾಡ್ತಿರ್ತಕ್ಕಂಥ ನಮ್ಮ ಸಂಘದ ಸದಸ್ಯರು ಆ ಮೀನುಗಳನ್ನ ತೆಗೆದುಕೊಂಡು ಬಂದು ಮಾರ್ಕೆಟಲ್ಲಿ ಮಾರಾಟ ಮಾಡಿ ಜೀವನೋಪಾಯ ನಡೆಸಬೇಕಾಗಿರ್ತಕ್ಕಂಥ ಏನು ಕಾರ್ಮಿಕರು ಇವರೆಲ್ಲರಿಗೂ ಕೂಡ ಯುಟಿಲೈಸೇಷನ್ ಅಂದ್ರೆ ಇವರೆಲ್ಲರದ್ದು ಜೀವನೋಪಾಯ ಚೆನ್ನಾಗಿ ನಡಿಬೇಕು, ಅಭಿವೃದ್ಧಿ ಹೊಂದಬೇಕು ಅನ್ನೋ ನಿಟ್ಟಿನಲ್ಲೇ ಸರ್ಕಾರದ ಯೋಜನೆಗಳು ಬಂದಿರ್ತಾವ. ತೆಗೆದುಕೊಳ್ಳಿಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೀವಿ. ಆ 2 ದಿನಕ್ಕೆ 3 ದಿನಕ್ಕೆ ಫೋಟೋ ಪ್ರೊಸೀಜರ್ ಮುಗಿಸಿ 4ನೇ ದಿನಕ್ಕೆ ಕ್ಲೋಸ್ ಮಾಡ್ತಾ ಇದೀವಿ. ಅದು ಆಗ್ಬಾರ್ದು, ಅದನ್ನ ನಾವು ದುರುಪಯೋಗ ತಗೊಂಡಂಗೆ ಆಗ್ತದೆ, ಸರ್ಕಾರದ ಹಣವನ್ನು ದುರುಪಯೋಗ ಮಾಡ್ಕೊಂಡಂಗೆ ಆಗ್ತದೆ. ಅದು ಅಲ್ಲಿ ಸಾಕಷ್ಟು ಏನು ಮೀನು ಕೃಷಿಯಲ್ಲಿ ಹೊಂದಿರತಕ್ಕಂತಹ ಸದಸ್ಯರುಗಳು ಕೂಡ ಸೌಲಭ್ಯ ತಗೊಳ್ಬೇಕಂತ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಅವರಲ್ಲೂ ಕೂಡ ಹಲವಾರು ರೀತಿಯ.
Bureau report Raju Munde, Bharata Vaibhava news, Chikkodi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.